ಅಮ್ಮಂದಿರು ಹೆಣ್ಣು ಕೂಸನ್ನ ಕೊಲ್ಲೋದು ಯಾಕೆ? ಹೆಣ್ಣು ಮಗುವನ್ನ ಕೊಲ್ಲೋ ತಾಯಂದಿರ ಮನಸ್ಥಿತಿ ಹೇಗಿರುತ್ತೆ? ಅಷ್ಟಕ್ಕೂ ಗಂಡು ಮಗುನೇ ಬೇಕು ಅಂತ ಹೇಳ್ತಾ ಇರೋದು ಯಾಕೆ? ನಮಸ್ಕಾರ, eedina.comಗೆ ಸ್ವಾಗತ. ನಾನು ಸಪನ. ಈ ಸಮಾಜದಲ್ಲಿ ಹೆಣ್ಣು ಮತ್ತು ಗಂಡು ಅನ್ನೋ ಭೇದ ಭಾವ ಅನಾದಿ ಕಾಲದಿಂದನೂ ಕೂಡ ಇದೆ. ಅದು ಆಧುನಿಕ ಯುಗದಲ್ಲಿಯೂ ಕೂಡ ಮುಂದುವರೆದಿರೋದು ದುರಂತನೇ ಸರಿ. ಸಮಾಜದ ರಚನೆ, ಸಂಸ್ಕೃತಿ, ಆರ್ಥಿಕ ವ್ಯವಸ್ಥೆ ಹಾಗೂ ಧಾರ್ಮಿಕ ನಂಬಿಕೆಗಳಿಂದ ಹುಟ್ಟಿಕೊಂಡ ಈ ಅಸಮಾನತೆ ಹೆಣ್ಣು ಮಕ್ಕಳ ಬದುಕಿನುದ್ದಕ್ಕೂ ಸಮಸ್ಯೆಗಳನ್ನ ತಂದೊಡ್ಡಿದೆ. ಗಂಡು ಶಕ್ತಿಯ ಪ್ರತಿಬಿಂಬ, ಕುಟುಂಬದ ಪೋಷಕ, ನಾಯಕನ ಛಾಯೆಯನ್ನ ಹೊಂದಿರುವಂತೆ ಬಿಂಬಿಸಿ ಹೆಣ್ಣನ್ನ ಮನೆ ಕೆಲಸಗಳಿಗೆ ಮಾತ್ರ ಸೀಮಿತಗೊಳಿಸಿ ಅವರ ಶಿಕ್ಷಣ, ಉದ್ಯೋಗ, ಸ್ವಾತಂತ್ರ್ಯವನ್ನ ಕಿತ್ತುಕೊಳ್ಳಲಾಗಿತ್ತು. ಈ ಪಿಡುಗು ಸಮಾಜದ ಕಲ್ಪನೆಯಲ್ಲಿ ನೆಲೆಯೂರಿ ಹೆಣ್ಣು ಗಂಡು ಅನ್ನೋ ಭೇದ ಭಾವ ನೆಲೆಯೂರ್ತು. ಈ ಸಮಾಜದ ಪರಿಕಲ್ಪನೆಯಲ್ಲಿನೇ ಇರೋ ಕೆಲವರು ಹೆಣ್ಣು ಅಂತ ಮೊದಲೇ ತಿಳಿದ ಬಳಿಕ ಭ್ರೂಣ ಹತ್ಯೆಯನ್ನ ಮಾಡಿಸ್ಕೊಳ್ತಾರೆ. ಇನ್ನು ಕೆಲವರು ಒಂದು ಕೈ ಮುಂದೆ ಹೋಗಿ ಹೆಣ್ಣು ಮಗು ಹುಟ್ಟಿದ್ರೆ ಮಾಡಿಬಿಡ್ತಾರೆ. ಹೌದು, ಗಂಡು ಮಗುನೇ ಬೇಕು ಅಂತ ಹೆಣ್ಣು ಮಗು ಹುಟ್ಟಿದ ಕೆಲವೇ ನಿಮಿಷಗಳಲ್ಲಿ ತಾಯಿಯೊಬ್ಬರು ಆ ಮಗುವನ್ನ ಕೊಂದ ಘಟನೆ ಪಶ್ಚಿಮ ಬಂಗಾಳದ ಘಾಜಿಯಾಬಾದ್ನಲ್ಲಿ ನಡೆದಿದೆ. ಡಿಸೆಂಬರ್ 5ರಂದು ಬೆಳಿಗ್ಗೆ ಸುಮಾರು 6:30ಕ್ಕೆ ಈ ಘಟನೆ ಬೆಳಕಿಗೆ ಬಂದಿದೆ. ಝರ್ನಾ ಎನ್ನೋ 22 ವರ್ಷದ ಮಹಿಳೆ ಹೆರಿಗೆಯಾದ ಕೇವಲ 45 ನಿಮಿಷಗಳಲ್ಲಿ ನವಜಾತ ಹೆಣ್ಣು ಮಗುವನ್ನ ಮಾಡಿದ ಆರೋಪದ ಮೇಲೆ ಸದ್ಯ ಆಕೆ ಬಂಧಿತರಾಗಿದ್ದಾರೆ. ನೆಹರು ನಗರದ ರಾಕೇಶ್ ಮಾರ್ಗದ ನಿವಾಸಿ ವಿನಯ್ ರಾವತ್ ಅವರ ಮನೆಯ ಛಾವಣಿಯ ಮೇಲೆ ನವಜಾತ ಹೆಣ್ಣು ಮಗು ಬಿದ್ದಿತ್ತು. ಇದನ್ನ ಗಮನಿಸಿದ ರಾವತ್ ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ರು. ಡಿಸೆಂಬರ್ 5ರಂದು ಬೆಳಿಗ್ಗೆ ಸುಮಾರು 6:30ಕ್ಕೆ ಈ ಘಟನೆ ನಡೆದಿರುವುದು ಬೆಳಕಿಗೆ ಬಂದಿದೆ. ಈ ವೇಳೆ ಸ್ಥಳಕ್ಕೆ ತೆರಳಿ ಪರಿಶೀಲನೆಯನ್ನ ನಡೆಸಿದ ಎಸಿಪಿ ಉಪಾಸನ್ ಪಾಂಡೆ ಅವರು ಮಗು ಜನಿಸಿ ಕೆಲವೇ ಗಂಟೆಗಳಾಗಿರಬಹುದು ಅಂತ ಹೇಳಿದ್ದಾರೆ. ಪಶ್ಚಿಮ ಬಂಗಾಳದ ಪಶ್ಚಿಮ ಮೇದಿನಿಪುರ ಮೂಲದ ಶಂಕರ್ ಸೇನ್ ಎನ್ನುವವರು ನೆಹರು ನಗರದಲ್ಲಿ ಬಾಡಿಗೆ ಮನೆಯಲ್ಲಿ ವಾಸ ಆಗಿದ್ರು. ಅವರ ಅತ್ತಿಗೆ ಝರ್ನಾ ಗರ್ಭಿಣಿಯಾಗಿದ್ರು. ಸುಮಾರು 1 ತಿಂಗಳ ಹಿಂದೆ ಅಲ್ಲಿಗೆ ಬಂದಿದ್ರು ಅಂತ ನೆರೆಹೊರೆಯವರು ಪೊಲೀಸರಿಗೆ ಈ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ ಅಂತ ತಿಳಿದು ಬಂದಿದೆ. ನಾವು ಬಡವರು, ಹಾಗಾಗಿ ಮನೆಯಲ್ಲಿನೇ ಹೆರಿಗೆಯನ್ನ ಮಾಡಿಸ್ಕೊಂಡ್ವಿ. ನವಜಾತ ಹೆಣ್ಣು ಮಗು ಹುಟ್ಟಿದಾಗ್ಲೇನೆ ಉಸಿರಾಡ್ತಾ ಇರೋದ ಕಾರಣ ಮಗು ಸತ್ತಿರಬಹುದು ಅಂತ ಭಾವಿಸಿ ಹತ್ತಿರದ ಖಾಲಿ ಜಾಗದಲ್ಲಿ ಮಗುವನ್ನ ಬಿಸಾಡೋದಕ್ಕೆ ಪ್ರಯತ್ನ ಪಟ್ವಿ. ಆದ್ರೆ ಮಗು ನೆರೆ ಮನೆಯವರ ಛಾವಣಿಯ ಮೇಲೆ ಬಿದ್ದಿದೆ ಅಂತ ಝರ್ನಾ ಅವರು ಹೇಳ್ಕೊಂಡಿದ್ರು. ಈ ಬಗ್ಗೆ ತನಿಖೆಯನ್ನ ಶುರು ಮಾಡಿದ ಪೊಲೀಸರು ಮಗುವಿನ ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗೆ ಕಳಿಸಿದ್ರು. ಮರಣೋತ್ತರ ಪರೀಕ್ಷಾ ವರದಿಯಲ್ಲಿ ಸತ್ಯ ಬಟಬಯಲಾಗಿದೆ. ಝರ್ನಾ ಹೇಳಿದ್ದಕ್ಕೆ ತದ್ವಿರುದ್ಧವಾಗಿ ವರದಿ ಬಂದಿತ್ತು. ಅಂದ್ರೆ ಮಗು ಜೀವಂತವಾಗಿದ್ದಾಗ್ಲೇನೆ ಗಂಭೀರವಾಗಿ ಗಾಯಗೊಂಡಿತ್ತು ಅಂತ ವರದಿ ತಿಳಿಸಿದೆ. ಮರಣೋತ್ತರ ವರದಿಯ ಪ್ರಕಾರ ಮಗುವಿನ ತಲೆಬುರುಡೆ ಒಡೆದಿತ್ತು, ಮಗುವಿನ ಕೈ ಮತ್ತು ಕಾಲುಗಳು ಮುರಿದಿದ್ವು. ಮಗು ಜನನದ 1 ಗಂಟೆಯೊಳಗೆ ಈ ಗಾಯಗಳಾಗಿದ್ದಾವೆ ಅಂತ ಮರಣೋತ್ತರ ವರದಿ ತಿಳಿಸಿದೆ. ಈ ವರದಿಯ ಬಳಿಕ ಸತ್ಯ ಆಚೆ ಬಂದಿದೆ. ಈ ವೇಳೆ ತಪ್ಪು ತಾನೇ ಮಾಡಿರುವುದಾಗಿ ಝರ್ನಾ ಒಪ್ಕೊಂಡಿದ್ದಾಳೆ. ನವಜಾತ ಹೆಣ್ಣು ಮಗುವನ್ನ ಆರೋಪಿ ಝರ್ನಾ ಬಿಹಾರದ ದರ್ಬಾಂಗ್ದ ಬಾದಲ್ ಎನ್ನುವವರನ್ನ ಕಳೆದ ಒಂದು ವರ್ಷದ ಹಿಂದೆ ಮದುವೆ ಆಗಿದ್ಲು. ಗಂಡು ಮಗು ಬೇಕು ಅನ್ನೋ ಬಯಕೆಯಿಂದ ಗರ್ಭಿಣಿಯಾದ ಸ್ವಲ್ಪ ತಿಂಗಳ ನಂತರ ಖಾಸಗಿ ಆಸ್ಪತ್ರೆಗೆ ಹೋಗಿ ಪರೀಕ್ಷೆಯನ್ನ ಮಾಡಿಸ್ಕೊಂಡಿದ್ಲು. ಪರೀಕ್ಷೆಯಲ್ಲಿ ಹೆಣ್ಣು ಮಗು ಅಂತ ತಿಳಿದು ಬಂದಿತ್ತು. ಆದ್ರೆ ಗರ್ಭಪಾತ ಮಾಡಿಸ್ಕೊಳ್ಳೋದಕ್ಕೆ ಮುಂದಾದಳು. ಆದ್ರೂ ವೈದ್ಯಕೀಯ ತೊಡಕುಗಳಿಂದ ಗರ್ಭಪಾತ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಆಕೆಗೆ ವೈದ್ಯರು ತಿಳಿಸಿದ್ರು. ಹೆಣ್ಣು ಮಗು ಬೇಡವೇ ಬೇಡ ಅಂತ ನಿರ್ಧರಿಸಿದ ಝರ್ನಾ ಕೆಲವು ಮಹಿಳೆಯರ ಸಲಹೆಯನ್ನ ಪಡೆದು ಕೆಲವು ಔಷಧಿಗಳನ್ನ ಸೇವಿಸೋದಕ್ಕೆ ನಿರ್ಧಾರ ಮಾಡಿದ್ಲು. ಹೀಗಾಗಿ ಆಕೆಯ ಆರೋಗ್ಯ ಸಂಪೂರ್ಣವಾಗಿ ಹದಗೆಟ್ಟಿತ್ತು. ಹೀಗಾಗಿ ಘಾಜಿಯಾಬಾದ್ನ ನೆಹರು ನಗರದಲ್ಲಿರೋ ತನ್ನ ಸಹೋದರಿ ಸವಿತಾ ಅವರ ಮನೆಗೆ ನವೆಂಬರ್ 14ರಂದು ಝರ್ನಾ ಅವರು ಬಂದರು. ಡಿಸೆಂಬರ್ 5ರಂದು ಹೆರಿಗೆ ನೋವಿನಿಂದ ಬಳಲ್ತಾ ಇದ್ದ ಆಕೆಯನ್ನ ಆಸ್ಪತ್ರೆಗೆ ಸೇರಿಸೋದಕ್ಕೆ ಎಲ್ಲರೂ ಕೂಡ ಒತ್ತಾಯಿಸಿದ್ರು. ಆದ್ರೂ ಝರ್ನಾ ಇದಕ್ಕೆ ಒಪ್ಕೊಳ್ಳಿಲ್ಲ, ನಿರಾಕರಿಸಿದ್ಲು. ಹೀಗಾಗಿ ಮನೇಲೇನೆ ಮಗುವಿಗೆ ಜನ್ಮವನ್ನ ನೀಡಿದ ಆಕೆ ತನ್ನ ಸಹೋದರಿಯ ಮನೆಯ ಟೆರೆಸ್ನಿಂದ ಖಾಲಿ ಜಾಗದಲ್ಲಿ ಆ ಮಗುವನ್ನ ಬಿಸಾಡೋದಕ್ಕೆ ಯೋಜನೆಯನ್ನ ರೂಪಿಸ್ಕೊಂಡ್ಲು. ಆದ್ರೆ ಮಗು ಪಕ್ಕದ ಮನೆಯ ಛಾವಣಿಯ ಮೇಲೆ ಬಿತ್ತು. BNS section 91ರ ಅಡಿಯಲ್ಲಿ ಝರ್ನಾ ಮೇಲೆ ಪ್ರಕರಣ ದಾಖಲಾಗಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಹೆಣ್ಣು ಮಗು ಅನ್ನೋ ಕಾರಣಕ್ಕೆ ಇಂತಹ ಗಳು ಈ ಹಿಂದೆಯೂ ಕೂಡ ಹಲವಾರು ನಡೆದಿದ್ದಾವೆ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಹಿರೇಮಲಂಗಿ ಗ್ರಾಮದಲ್ಲಿ 2025ರ ನವೆಂಬರ್ನಲ್ಲಿ ದಾರುಣ ಘಟನೆಯೊಂದು ನಡೆದಿತ್ತು. ಹೆಣ್ಣು ಮಗು ಹುಟ್ಟಿದ ಕೋಪಕ್ಕೆ ತಾಯಿನೇ ತನ್ನ 3 ದಿನದ ಹಸುಗೂಸನ್ನ ಕತ್ತು ಹಿಸುಕಿ ಕೊಂದಿದ್ಲು. 2025ರ ಸೆಪ್ಟೆಂಬರ್ನಲ್ಲಿ ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನ ತೋರಣಗಲನಲ್ಲಿ 2 ತಿಂಗಳ ಹಸುಗೂಸನ್ನ ಹೆಣ್ಣು ಮಗು ಅನ್ನೋ ಕಾರಣಕ್ಕೆ ಕಾಲುವೆಗೆ ಎಸೆದು ಆ ಮಗುವಿನ ಹೆತ್ತ ತಾಯಿನೇ ಆ ಮಗುವನ್ನ ಕೊಂದ ಘಟನೆ ನಡೆದಿತ್ತು. ಇನ್ನು ಮತ್ತೊಂದು ಘಟನೆಯಲ್ಲಿ ಹೆಣ್ಣು ಮಗು ಅಂತ ಆಕೆಯ ಪತಿ ಆ ಮಗುವನ್ನ ತಾತ್ಸಾರ ಮಾಡಿದ ಕಾರಣಕ್ಕೆ ಆ ಮಗುವಿನ ತಾಯಿ ತನ್ನ 12 ದಿನದ ಕಂದಮ್ಮನಿಗೆ ಬೆಂಕಿ ಹಚ್ಚಿ ಕೊಲೆ ಮಾಡಿದ ಘಟನೆ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನ ವೆಂಕಟಾಪುರದಲ್ಲಿ 2018ರ ಮಾರ್ಚ್ನಲ್ಲಿ ನಡೆದಿತ್ತು. ಇನ್ನು ಮಗು ಗರ್ಭದಲ್ಲಿರುವಾಗಲೇ ಮಗು ಹೆಣ್ಣು ಅಂತ ತಿಳಿದ ಬಳಿಕ ಆ ಮಗುವನ್ನ ಕೊಲೆ ಮಾಡೋ ನಿರ್ದಯಿ ತಾಯಂದಿರು ನಮ್ಮ ನಡುವೆ ಇದ್ದಾರೆ. 2023ರಲ್ಲಿ ಹೆಣ್ಣು ಭ್ರೂಣ ಪತ್ತೆ ಮಾಡಿ ಹತ್ಯೆ ಮಾಡ್ತಾ ಇದ್ದ 4 ವೈದ್ಯರು ಸೇರಿ 9 ಮಂದಿ ಆರೋಪಿಗಳನ್ನ ಬೆಂಗಳೂರಿನ ಬೈಯಪ್ಪನಹಳ್ಳಿ ಪೊಲೀಸರು ಬಂಧನ ಮಾಡಿದ್ರು. ಈ ವೇಳೆ ಆಘಾತಕಾರಿ ಸುದ್ದಿಯೊಂದು ಹೊರಬಿದ್ದಿತ್ತು. ಆರೋಪಿಗಳು ಸುಮಾರು 2 ವರ್ಷಗಳಿಂದ ನಿರಂತರವಾಗಿ 900 ಹೆಣ್ಣು ಭ್ರೂಣ ಹತ್ಯೆಯನ್ನ ಮಾಡಿದ್ರು ಅನ್ನೋದು ತಿಳಿದು ಬಂದಿತ್ತು. ಆರೋಗ್ಯ ಇಲಾಖೆ 1994ರಲ್ಲಿ ರಚನೆಗೊಂಡಿರೋ PCPNDT ಕಾಯ್ದೆಯ ಅನ್ವಯ ಲಿಂಗ ಪತ್ತೆಯನ್ನ ನಿಷೇಧ ಮಾಡಿದೆ. ಆದ್ರೂ ಕೂಡ ಭ್ರೂಣ ಹತ್ಯೆ ಪ್ರಕರಣಗಳು ವರದಿ ಆಗ್ತಾನೆ ಇದ್ದಾವೆ. ಇದರಿಂದ ಲಿಂಗಾನುಪಾತದಲ್ಲಿ ಭಾರಿನೇ ವ್ಯತ್ಯಾಸ ಇದೆ. ಇನ್ನು ಈ ಬಗ್ಗೆ eedina.com ಜೊತೆಗೆ ಮಾತನಾಡಿದ ಸೈಕೋಥೆರಪಿಸ್ಟ್ ಅನುಪಮಾ ಅವರು, ತಾಯಂದಿರು ಮಕ್ಕಳನ್ನ ಕೊಲೆ ಮಾಡ್ತಾರೆ, ಹಿಂಸೆ ಮಾಡ್ತಾರೆ ಅಂದ್ರೆ ಅವರಿಗೆ ತೀವ್ರವಾದ ಮಾನಸಿಕ ತೊಂದರೆ ಇರಬಹುದು. ಸಾಮಾಜಿಕ ಒತ್ತಡ ಸೇರಿದಂತೆ ಯಾವುದಾದರೂ ಕಾರಣಗಳಿಂದ ಖಿನ್ನತೆಗೆ ಒಳಗಾಗಿರ್ಬೋದು. ಯಾಕೆ ಹೇಗೆ ನಡೆದುಕೊಳ್ತಾರೆ ಅನ್ನೋ ಒಂದು ನಿರ್ದಿಷ್ಟ ಕಾರಣವನ್ನ ಕೊಡೋದಕ್ಕೆ ಸಾಧ್ಯ ಇಲ್ಲ. ಪ್ರಕರಣದ ಬಗ್ಗೆ ತಿಳಿದುಕೊಳ್ಳದೆ ಏನಾಗಿದೆ ಅಂತ ಹೇಳೋದಕ್ಕೆ ಕಷ್ಟ ಆಗುತ್ತೆ. ಆದ್ರೆ ಪ್ರಸವಾನಂತರದ ಖಿನ್ನತೆ ಅನ್ನೋದು ಕೆಲವು ಮಹಿಳೆಯರಲ್ಲಿ ಕಾಣೋ ಪ್ರಮುಖ ಕಾರಣ ಆಗಬಹುದು. ಕುಟುಂಬದ ಬೆಂಬಲದ ಕೊರತೆ, ಒಂಟಿತನ, ಸಾಮಾಜಿಕ ಬೆಂಬಲದ ಕೊರತೆ, ಒತ್ತಡ ಇವುಗಳು ಕೂಡ ಈ ರೀತಿಯ ಪ್ರಕರಣಗಳಿಗೆ ಕಾರಣ ಆಗಬಹುದು. ಹೆಣ್ಣು ಮಗು ಮಾಡ್ಕೊಂಡಿದ್ಯಾ, ಗಂಡು ಮಗು ಮಾಡ್ಕೊಂಡಿಲ್ಲ ಅನ್ನೋ ಒತ್ತಡ, ಸಮಾಜ ಏನನ್ನುತ್ತೆ ಅನ್ನೋ ಭಯ, ಸಡನ್ ಆಗಿ ಬೇರೆ ಬೇರೆ ಕಾರಣಗಳಿಂದ ಈ ರೀತಿಯ ಘಟನೆಗಳು ನಡಿಬಹುದು ಅಂತ ಹೇಳಿದ್ದಾರೆ. ಗಂಡು ಹೆಣ್ಣು ಅನ್ನೋ ಭೇದ ಭಾವ ಮನಸ್ಸಿನಿಂದ ನಾವು ತೆಗೆದುಹಾಕಬೇಕು. ಗಂಡು ಮಗು ಹುಟ್ಟಿದಾಗ ಎಷ್ಟು ಸಂಭ್ರಮ ಪಡ್ತೀವೋ ಅಷ್ಟೇ ಹೆಣ್ಣು ಹುಟ್ಟಿದಾಗಲೂ ಕೂಡ ನಾವೆಲ್ಲರೂ ಸಂತಸ ಪಡಬೇಕು. ಆ ಮೂಲಕ ಮಕ್ಕಳಲ್ಲಿನ ತಾರತಮ್ಯ ಏನಿರುತ್ತೋ ಅದನ್ನು ನಾವು ಹೋಗ್ಲಾಡಿಸ್ಬೇಕು. ಹೆಣ್ಣು ಮಗುವಿಗೆ ಶಿಕ್ಷಣ, ಪ್ರೀತಿ, ವಾತ್ಸಲ್ಯ, ಸುರಕ್ಷತೆ ಹಾಗೂ ಪೋಷಣೆ ದೊರೆಯುವಂತೆ ನೋಡ್ಕೊಳ್ಬೇಕು. ಹೆಣ್ಣು ಮಕ್ಕಳ ಪ್ರತಿಭೆ, ಬುದ್ಧಿಮತ್ತೆ, ಶ್ರಮ ಎಲ್ಲವೂ ಕೂಡ ಗಂಡಸರಿಗಿಂತ ಕಡಿಮೆ ಅಂತ ಸಮಾಜದಲ್ಲಿ ನಿರ್ಮಿಸಲಾದ ತಪ್ಪು ಕಲ್ಪನೆಗಳನ್ನು ಹೋಗಲಾಡಿಸ್ಬೇಕಾಗಿದೆ. ಈ ಅಸಮಾನತೆಯ ಬೇರುಗಳನ್ನು ಸಂಪೂರ್ಣವಾಗಿ ಕಿತ್ತಾಕೋದಕ್ಕೆ ಕೇವಲ ಕಾನೂನುಗಳು ಅಥವಾ ಚಳುವಳಿಗಳು ಮಾತ್ರ ಸಾಕಾಗೋದಿಲ್ಲ. ಮಾನವನ ಮನಸ್ಸಿನ ಪರಿವರ್ತನೆ ನಿಜಕ್ಕೂ ಕೂಡ ಅನಿವಾರ್ಯ ಆಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.